ನಮಸ್ಕಾರ ಹಾಲೇಶಣ್ಣ.
ಹಾಂ ಹೇಳ್ರಿ.
ನಮಸ್ಕಾರ.
ಹಾಂ ಹೇಳ ಬಸ್ತಪ್ಪ.
ಆ, ನೀವು ಎಷ್ಟು ಕ್ವಿಂಟಲ್ ಬೀಜ ಹಾಕಿದ್ರಿ?
ಇದಕ್ಕೆ ನಾಲ್ಕು ಕ್ವಿಂಟಲ್ ಬೀಜ ರೀ.
ಎಷ್ಟು ಗುಂಟೆ ಇದೆ ಇದು?
ಇದು ಹದಿನಾ ಹದಿನಾರು ಗುಂಟೆ ಐದು ಕಮ್ಮಿ ಐತ್ರಿ ಇನ್ನಿಸ್ತದೆ, ಹದಿನೈದು ಗುಂಟೆ.
ಹತ್ತು ಹತ್ತು ಹದಿನೈದು ಗುಂಟೆ ಇದೆಯಾ?
ಹದಿನೈದು ಗುಂಟೆ.
ಹದಿನೈದು ಗುಂಟೆಗೆ ನಾಲ್ಕು ಕ್ವಿಂಟಲ್ ಬೀಜ ಹಾಕಿರಿ. ಯಾವ ವೆರೈಟಿ ಬೀಜ ಇದು?
ಇದು ರಿಗೋಡಿ.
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 ರಿಗೋಡಿ. ಈಗ ಒಂದು ಎಷ್ಟು ಬೆಡ್ ಇದೆ ಇದು?
ಇದು ಮುನ್ನೂರು ಬೆಡ್.
ಮುನ್ನೂರು ಬೆಡ್ ಐತೆ.
ಮುನ್ನೂರು ಬೆಡ್.
ಮುನ್ನೂರು ಬೆಡ್ ಅಂದ್ರೆ ಸಣ್ಣ ಬೆಡ್. ಎಷ್ಟು ಎಷ್ಟು ಅಡಿ ಬೆಡ್? ಹದಿನೈದು ಅಡಿದಾ?
ಹದಿನೈದು ಅಡಿ ಇವು ಅಷ್ಟು ಎರಡು ಗುಣಿ.
ಎರಡು ಗುಣಿ ಹದಿನೈದು ಬೆಡ್.
ಹದಿನೈದು ಅಡಿ.
ಹಾಂ, ಟೋಟಲ್ ಈಗ ಎಷ್ಟು ಚೀಲ ಬರ್ಬೋದು ನಿಮ್ಮ ಅಂದಾಜಿಗೆ?
ಒಂದು ಇನ್ನೂರು ಚೀಲ ಬಡ್ಡಿ ಬರ್ಬೋದು ರೀ.
ಒಂದು ಇನ್ನೂರು ಚೀಲ.
ಹಾಂ, ಇನ್ನೂರು ಚೀಲ ಲೆಕ್ಕ.
ಇನ್ನೂರು ಚೀಲ ಹದಿನೆಂಟು ಗುಂಟೆಕ್ಕೆ, ಹದಿನಾರು ಗುಂಟೆಕ್ಕೆ ಇನ್ನೂರು ಚೀಲ ಬರ್ಬೋದು ರಿಗೋಡಿ.
ಇನ್ನೂರು ಇನ್ನೂರು ಚೀಲ. ರಿಗೋಡಿ.
ಹಾಂ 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 ಈಗ ಯಾರ ಮಾರ್ಗದರ್ಶನದಲ್ಲಿ ಮಾಡಿದ್ರಿ ಇದು?
ಇದು ಬಸವಂತಪ್ಪ ಇವು ಮಲ್ಲಾಡ್ರದ್ರ ಸ್ಫೂರ್ತಿ ಟ್ರೇಡರ್ಸ್.
ಹಾಂ, ಸ್ಫೂರ್ತಿ ಟ್ರೇಡರ್ಸ್ ಮಾರ್ಗದರ್ಶನದಲ್ಲಿ ಮಾಡಿದ್ರಿ.
ಅವ್ರದ್ದು ಮಾಡಿದ್ದು.
ಹ್ಞೂ ಹ್ಞೂ ಇದು ಚೆನ್ನಾಗಿ ಖುಷಿ ಕೊಟ್ಟಿದೆಯಾ?
ಹಾಂ, ಚೆನ್ನಾಗೈತೆ ರೀ.
ಹಾಂ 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 ಏನೇನು ಎಷ್ಟು ಗೊಬ್ಬರ ಹಾಕಿದ್ರಿ ಇದಕ್ಕೆ?
ಗೊಬ್ಬರ ಒಂದು ಎರಡು ಟೈಮ್ ರೀ.
ಎರಡ ಮೂರಾ?
ಎರಡು ಟೈಮು.